ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳ್ತಾ ಇದ್ದಾರೆ, ಈ ಸಂದೇಶ ನೀನು ಕೇಳುತ್ತಿರುವೆ ಎಂದರೆ ನೀನು ಪರಮ ಸೌಭಾಗ್ಯಶಾಲಿಯಾಗಿರುವೆ ಕಂದ. ಒಂದು ಬಹುದೊಡ್ಡ ಸಮಸ್ಯೆಯನ್ನ ನಿನ್ನ ಜೀವನದಿಂದ ದೂರ ಮಾಡುತ್ತಿರುವೆ. ಬಾಬಾ ಹೇಳುತ್ತಿದ್ದಾರೆ, ಖುಷಿಯನ್ನ ಅನುಭವಿಸುವ ಸಮಯವೂ ಇದೇ ಆಗಿರುತ್ತದೆ. ಮಗು, ನಿನ್ನ ಕನಸುಗಳು ಈಡೇರುತ್ತವೆ. ಸಮೃದ್ಧಿಯ ಕಡೆಗೆ ನಿನ್ನ ಹೆಜ್ಜೆಗಳು ಸಾಗುತ್ತವೆ. ಬಹುದೊಡ್ಡ ತಿರುವು ಸಿಗುತ್ತದೆ. ಇದರಿಂದ ನಿನ್ನ ಜೀವನ ಬದಲಾಗುತ್ತದೆ. ಕೆಲವು ವಿಚಾರಗಳಲ್ಲಿ ನಿರ್ಣಯ ತೆಗೆದುಕೊಳ್ಳುವ ಕ್ಷಮತೆ ನಿನ್ನಲ್ಲಿ ಹೆಚ್ಚುತ್ತದೆ. ಮಗು, ನಿನ್ನ ಜೀವನದಲ್ಲಿ ಕೆಲವು ಬದಲಾವಣೆ ಆಗುವುದರ ಅನುಭೂತಿ ಉಂಟಾಗುತ್ತದೆ. ಸಂಯಮದೊಂದಿಗೆ, ಧೈರ್ಯದೊಂದಿಗೆ, ತಾಳ್ಮೆಯಿಂದ ಕಠಿಣ ಅಂದುಕೊಂಡಿರುವ ಜೀವನದಲ್ಲಿ ಮುಂದೆ ಸಾಗು. ನೋಡ ನೋಡುತ್ತಿದ್ದಂತೆ ನಿನ್ನ ಜೀವನದಲ್ಲಿರುವ ಅಂಧಕಾರ ದೂರವಾಗುತ್ತದೆ. ಪ್ರಕಾಶಮಾನವಾದ ಬೆಳಕಿನಂತೆ ನಿನ್ನ ಜೀವನ ಬದಲಾಗುತ್ತದೆ. ನೀ ನಡೆಯುವ ದಾರಿಯಲ್ಲಿ ಹೊಸದೊಂದು ಭರವಸೆಯ ಬೆಳಕು ಮೂಡುತ್ತದೆ. ಕೆಲವು ನಿರ್ಧಾರಗಳನ್ನು ಬದಲಿಸಿದರೆ ನಿನ್ನ ಭಾಗ್ಯ ಕೂಡ ಬದಲಾಗುತ್ತದೆ ಕಂದ. ನಿನ್ನ ಜೀವನದಲ್ಲಿ ಕೆಲವು ಕಠೋರವಾದ ನಿರ್ಣಯ ತೆಗೆದುಕೊಳ್ಳುತ್ತೀಯ. ಅದರಲ್ಲಿ ನಾನು ನಿನಗೆ ಸಹಾಯ ಮಾಡುತ್ತೇನೆ. ನಾಲ್ಕು ಕಡೆಯಿಂದ ಸಕಾರಾತ್ಮಕ ಬಲ ಹೆಚ್ಚುತ್ತದೆ. ನಾಲ್ಕು ಕಡೆಯಿಂದ ಖುಷಿ, ಸಂತೋಷ ನಿನಗೆ ಸಿಗುತ್ತದೆ ಕಂದ. ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನಾನು ನಿನಗೆ ಅನೇಕ ರೀತಿಯ ಸಂದೇಶ ಹಾಗೂ ಸೂಚನೆ ಕೊಡುತ್ತಲೇ ಸಾಗುತ್ತೇನೆ. ನನ್ನ ಮಾರ್ಗದರ್ಶನದಲ್ಲೇ ಸಾಗು. ನಿನ್ನ ಜೀವನಕ್ಕೆ, ನಿನ್ನ ವ್ಯಕ್ತಿತ್ವಕ್ಕೆ ಒಂದು ಬಲವಾದ ಅರ್ಥ ಸಿಗುತ್ತದೆ. ಜೀವನ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಒಳ್ಳೆಯ ಸಂತೋಷಗಳಿಂದ ಸಾರ್ಥಕತೆಯನ್ನು ಪಡೆದುಕೊಳ್ಳುತ್ತದೆ. ಹಾಗೆ ಒಂದು ಉಡುಗೊರೆ ಕೂಡ ನಿನಗೆ ಆದಷ್ಟು ಬೇಗನೆ ಸಿಗುತ್ತದೆ. ಆ ಉಡುಗೊರೆಯನ್ನ ನೋಡಿದ ತಕ್ಷಣ ನೀನು ಸಂತೋಷಗೊಳ್ಳುತ್ತೀಯ. ಸಂತೋಷಗೊಂಡ ನಿನ್ನ ಮನಸ್ಸು ನನ್ನ ಸ್ಮರಣೆ ಮಾಡುತ್ತದೆ. ನಿನಗಾಗಿ ನಾನು ಕೆಲವು ಬದಲಾವಣೆ ತರುವ ಸಿದ್ಧತೆಯನ್ನ ಮಾಡುತ್ತಿರುವೆ. ಕೆಲವು ಸಮಯ ಕಳೆಯುತ್ತದೆ ಹಾಗೂ ಒಳ್ಳೆಯ ಜೀವನ, ನೆಮ್ಮದಿಯ ನೆಲೆ ನಿನ್ನದಾಗುತ್ತದೆ. ನಿನ್ನಲ್ಲಿ ಅದ್ಭುತ ಶಕ್ತಿಗಳಿವೆ ಕಂದ. ನೀನು ನನ್ನದೇ ಅಂಶವಾಗಿರುವೆ. ಮುಂದೆ ಸಾಗು. ಒಳ್ಳೆಯ ಜೀವನ ನಿನಗಾಗಿ ಕಾಯುತ್ತಿದೆ. ನಿನ್ನ ಪರಿಶ್ರಮದಿಂದ ನೀನು ಮುಂದೆ ಸಾಗುವೆ. ನಾನು ಕೂಡ ಸದಾ ನಿನಗೆ ಮಾರ್ಗದರ್ಶನ ಮಾಡುತ್ತೇನೆ, ರಕ್ಷಣೆ ನೀಡುತ್ತೇನೆ. ಮುಂದೆ ಜೀವನದಲ್ಲಿ ಒಳ್ಳೆಯ ಗೌರವ, ಆದರ, ಪ್ರೀತಿ ಸಿಗುತ್ತದೆ. ನಿನಗೆ ನಿನ್ನ ಕೆಲಸಗಳಲ್ಲಿ ಬಹಳ ದೊಡ್ಡ ಸಫಲತೆ ಸಿಗುತ್ತದೆ. ನಿನ್ನ ಜೀವನದಲ್ಲಿ ನಿನಗೆ ಒಂದು ಸಫಲತೆಯ ದಾರಿ ಕೂಡ ಕಾಣಿಸುತ್ತದೆ. ಹಣಕ್ಕೆ ಸಂಬಂಧಿಸಿದ ಕೆಲವು ಇಚ್ಛೆಗಳು ಈಡೇರುತ್ತವೆ. ನಿನ್ನ ಕಡೆ ನೀನು ಖುಷಿ ಹಾಗೂ ಸಂಪತ್ತು, ನೆಮ್ಮದಿ ತುಂಬಿದ ಜೀವನವನ್ನ ಆಕರ್ಷಣೆ ಮಾಡುತ್ತಿರುವೆ. ಹಾಗೆ ನಿನ್ನ ಮನಸ್ಸು ಕೂಡ ಈಗ ಶಾಂತವಾಗುತ್ತಿದೆ. ದುಃಖ, ಸಮಸ್ಯೆಗಳು ದೂರವಾಗುತ್ತವೆ. ನೀನು ಶ್ರಮಿಸುತ್ತಿರುವೆ, ಅದರ ಫಲ ನಾನು ಸಿದ್ಧಪಡಿಸುತ್ತಿದ್ದೇನೆ. ನಿನ್ನ ಜೀವನದಲ್ಲಿ ಅತಿ ಶೀಘ್ರದಲ್ಲೇ ಒಂದು ಬಹಳ ದೊಡ್ಡದಾದ ಸಂತೋಷದ ಗಳಿಗೆ ಬರುತ್ತದೆ. ನಿನ್ನ ಸಂಕಟದ ಸ್ಥಿತಿ ದೂರವಾಗುತ್ತದೆ. ಮಗು, ನಾನು ನಿನ್ನ ಜೊತೆಯೇ ಇರುವೆ. ನಿನ್ನ ಭಾಗ್ಯ ನಿನಗೆ ಜೊತೆಯಾಗಿ ಸಹಾಯ ಮಾಡುತ್ತದೆ. ಯಾವುದೇ ದುಃಖ ನಿನ್ನನ್ನು ಸತಾಯಿಸುವುದಿಲ್ಲ.
ಜನ ನಿನ್ನ ಕೆಲಸ ಹಾಗೂ ನಿನ್ನ ವ್ಯಕ್ತಿತ್ವದ ಬಗ್ಗೆ ಕೊಂಡಾಡುವಂತಾಗುತ್ತದೆ. ಒಳ್ಳೆಯ ಜೀವನ ನಿನ್ನದಾಗುತ್ತದೆ. ಅದರ ಅನುಭವದ ಸೂಚನೆ ಈಗಾಗಲೇ ನಿನಗೆ ಸಿಗುತ್ತಿದೆ. ಬಾಬಾ ಹೇಳುತ್ತಿದ್ದಾರೆ, ನಿನ್ನ ಜೀವನದಲ್ಲಿ ನೀನು ಕಳೆದುಕೊಂಡ ಒಂದು ಸ್ನೇಹ ಹಾಗೂ ಪ್ರೀತಿ ನಿನಗೆ ಸಿಗುತ್ತದೆ. ನಿನ್ನ ಜೀವನದಲ್ಲಿ ಬೇರೆಯದೇ ರೀತಿಯಲ್ಲಿ ಒಂದು ದಿವ್ಯವಾದ ಅನುಭವವಾಗುತ್ತದೆ. ಈ ಅನುಭವದಿಂದ ನಿನ್ನ ಜೀವನ ಸಮೃದ್ಧವಾಗುತ್ತದೆ. ನಿನ್ನ ಕನಸುಗಳಿಗೆ ಬಲ ಬಂದಿದೆ, ಅವು ನನಸಾಗುತ್ತವೆ. ನೀನು ನಿನ್ನ ಜೀವನದಲ್ಲಿ ಶ್ರಮಿಸಬೇಕು. ಕಾರಣವಿಲ್ಲದೆ ಇಲ್ಲಿ ಏನೂ ನಡೆಯುವುದಿಲ್ಲ. ನಿನ್ನಲ್ಲಿ ಸಂಪೂರ್ಣವಾದ ವಿಶ್ವಾಸವಿಡಬೇಕು. ನಾನು ನಿನ್ನ ಸಂಪೂರ್ಣ ಭಾರವನ್ನ ಭರಿಸಿದ್ದೇನೆ. ಖಂಡಿತವಾಗಿಯೂ ನೀನು ಬಯಸಿದ ಜೀವನವನ್ನ ನಾನು ನಿನಗೆ ಕರುಣಿಸುತ್ತೇನೆ. ದುಃಖ ಕೊಡಬೇಕೆಂದು ಬಂದವರು ನಿನ್ನಿಂದ ದೂರ ಸರಿಯುತ್ತಾರೆ. ನಿನಗೆ ಯಾವುದೇ ರೀತಿಯ ಹಾನಿ ಉಂಟಾಗುವುದಿಲ್ಲ. ನಿನ್ನ ಜೀವನದಲ್ಲಿ ನೀನು ಮಾಡುತ್ತಿರುವ ಕೆಲಸಗಳಲ್ಲಿರುವ ಅಡೆತಡೆಗಳನ್ನು ನಾನು ದೂರ ಮಾಡುತ್ತಿದ್ದೇನೆ. ಜೀವನದಲ್ಲಿರುವ ಅನೇಕ ಸಮಸ್ಯೆಗಳು ದೂರವಾಗುತ್ತವೆ. ನಿನ್ನ ಶ್ರೇಷ್ಠವಾದ ಉದ್ದೇಶ, ಯೋಚನೆ ಯೋಚನೆಗಳಿಂದ ನಿನ್ನ ಜೀವನ ಸಂತೋಷ ಸೌಭಾಗ್ಯಗಳಿಂದ ತುಂಬಿಸುತ್ತಿದ್ದೇನೆ ಕಂದ. ನಿನಗಾಗಿ ದಿವ್ಯಲೋಕದ ದ್ವಾರವನ್ನ ತೆರೆದಿರುವೆ ಕಂದ. ಅಲ್ಲಿಂದ ಸಕಾರಾತ್ಮಕ ಶಕ್ತಿಯ ಊರ್ಜೆಗಳು ಅದ್ಭುತ ಅದೃಷ್ಟದ ರೀತಿಯಲ್ಲಿ ನಿನ್ನೆಡೆಗೆ ಬರುತ್ತಿವೆ. ನೀನು ಇಷ್ಟು ವರ್ಷಗಳ ಕಾಲ ಏನು ಪ್ರಯಾಸ ಪಟ್ಟಿರುವೆಯಲ್ಲ, ಆ ಪ್ರಯಾಸಕ್ಕೆ ನಿನಗೆ ಸಫಲತೆ ಸಿಗುವ ಸಮಯವೇ ಇದಾಗಿದೆ. ಸಂಪೂರ್ಣವಾದ ಗುರಿ ಮುಟ್ಟಬೇಕೆಂದಿರುವ ದಾರಿ ನಿನ್ನ ಸನಿಹವೇ ಇದೆ. ಎಲ್ಲಿಗೆ ಹೋಗಲು ನೀನು ಬಯಸುತ್ತಿರುವೆಯೋ ಆ ದಾರಿಯನ್ನ ಸ್ವಯಂ ನಾನೇ ಸ್ವಚ್ಛಗೊಳಿಸಿರುವೆ. ಎಲ್ಲ ಅಡ್ಡಿ ಆತಂಕಗಳನ್ನು ದೂರ ಮಾಡಿರುವೆ. ಜೊತೆಗೆ ನಿನ್ನ ಕೈ ಹಿಡಿದು ನಾನೇ ಸಾಗುತ್ತಿರುವೆ. ಮಾರ್ಗದರ್ಶನವಾಗಿ ಮುಂದೆ ಇರುವೆ, ರಕ್ಷಣೆಯಾಗಿ ಹಿಂದೆ ಇರುವೆ. ಹೆದರಬೇಡ, ಮುಂದೆ ಸಾಗು. ನೀನು ಕಂಡ ಕನಸು ನನಸಾಗುತ್ತಿದೆ. ಪ್ರಾಮಾಣಿಕವಾಗಿ ಒಳ್ಳೆಯ ಉದ್ದೇಶದಿಂದ ಪ್ರಯತ್ನಿಸು. ಆ ಉದ್ದೇಶವೇ ನಿನ್ನ ಸಫಲತೆಗೆ ಕಾರಣವಾಗುತ್ತದೆ ಕಂದ. ಹೆದರಬೇಡ, ಚಿಂತಿಸಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ನನಗೆ ಯಾವುದು ಸರಿಯೋ ಆ ಜೀವನವನ್ನ, ಆ ಭವಿಷ್ಯವನ್ನ ಅವರು ರೂಪಿಸಿಕೊಡುತ್ತಾರೆ ಎನ್ನುವ ಪೂರ್ಣ ಭರವಸೆಯಿಂದ ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯ. ಖಂಡಿತ ನಿನ್ನ ಶರಣಾಗತಿಯ ಸಮರ್ಪಣಾ ಭಾವವನ್ನು ನಾನು ಸ್ವೀಕರಿಸಿದ್ದೇನೆ. ನಿನ್ನ ಪ್ರಾರ್ಥನೆಗಳನ್ನು ಆಲಿಸಿದ್ದೇನೆ, ಪರಿಶೀಲಿಸಿದ್ದೇನೆ. ಅದಕ್ಕಾಗಿ ನಿನಗೆ ಒಳ್ಳೆಯ ಜೀವನ ಭವಿಷ್ಯ ಸಿದ್ಧಪಡಿಸಿ ಕೊಡುತ್ತಿದ್ದೇನೆ. ಸ್ವೀಕರಿಸು ಕಂದ. ನನ್ನ ಜೊತೆ ನಿನ್ನ ಪಯಣ ಹೀಗೆಯೇ ಸಾಗುತ್ತದೆ. ಇದರಿಂದ ನಿನ್ನ ಮುಂದಿನ ಭವಿಷ್ಯ ರೂಪುಗೊಳ್ಳುತ್ತದೆ. ಹಾಗೆ ನೀನು ಕೂಡ ಒಳ್ಳೆಯ ವ್ಯಕ್ತಿತ್ವ ಹೊಂದಿದ ವ್ಯಕ್ತಿಯಾಗಿ ಬದಲಾಗುತ್ತೀಯ. ಅನೇಕ ರೀತಿಯ ನಕಾರಾತ್ಮಕತೆಗಳಿಂದ ಹಾಗೂ ನಕಾರಾತ್ಮಕ ಜನರಿಂದ ದೂರವೇ ಇರುತ್ತೀಯ. ಸಕಾರಾತ್ಮಕ ಭಾವನೆಗಳೊಂದಿಗೆ ಸಕಾರಾತ್ಮಕವಾದ ಸುಖ, ಶಾಂತಿ, ನೆಮ್ಮದಿಯನ್ನ ಪಡೆದುಕೊಳ್ಳುತ್ತೀಯ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಲ್ಲಿ ನಾನೆಂದಿಗೂ ಸಚೇತನಾಗಿರುವೆ ಕಂದ. ನೀನು ಕೂಡ ಅಷ್ಟೇ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದು. ಖಂಡಿತವಾಗಿಯೂ ನೀನು ಬಯಸಿದ ಜೀವನ ನಿನ್ನದಾಗುತ್ತದೆ. ಮಗು, ನೀನು ಕೆಲವೊಮ್ಮೆ ಒತ್ತಡಗಳಿಂದ ಕ ಮಗು ನೀನು ಕೆಲವೊಮ್ಮೆ ಪರಿಸ್ಥಿತಿಯ ಒತ್ತಡಗಳಿಂದ ನನ್ನನ್ನು ಮರೆತರೂ ಕೂಡ, ತೆಗಳಿದರೂ ಕೂಡ ನಾನು ಎಂದಿಗೂ ನಿನ್ನನ್ನು ಮರೆಯುವುದಿಲ್ಲ. ನಾನು ನಿನ್ನ ಕೈ ಬಿಡುವುದಿಲ್ಲ ಕಂದ. ನಿನ್ನ ಜೀವನದ ಭರವಸೆಗಳೊಂದಿಗೆ ನಿನ್ನ ಎದುರಿಗೆ ನಿನ್ನ ಜೀವನದ ಭರವಸೆಯಾಗಿ ನಿನ್ನ ಜೀವನದ ಭರವಸೆಗಳ ನಿನ್ನ ಜೀವನದ ಭರವಸೆಗಳಾಗಿ ಪದೇ ಪದೇ ನಿನ್ನ ಎದುರಿಗೆ ಬಂದು ನಾನಿರುವ ಭರವಸೆಯನ್ನು ಮೂಡಿಸುತ್ತಲೇ ಇರುತ್ತೇನೆ. ಹಾಗೆ ನಿನ್ನಲ್ಲಿರುವ ನಕಾರಾತ್ಮಕ ಆಲೋಚನೆಗಳನ್ನು ದೂರ ಮಾಡುತ್ತೇನೆ. ಹಾಗೆ ನಿನ್ನಿಂದ ಕೆಟ್ಟ ಜನರನ್ನೂ ದೂರ ಮಾಡುತ್ತೇನೆ. ನಿನ್ನಿಂದ ಯಾವುದೇ ರೀತಿಯ ತಪ್ಪುಗಳಾಗದಂತೆ ಎಚ್ಚರಿಸುತ್ತೇನೆ. ಹಂತ ಹಂತವಾಗಿ ನಿನಗೆ ಮಾರ್ಗದರ್ಶನ ಮಾಡಿ ಮತ್ತೊಮ್ಮೆ ನನ್ನ ಕಡೆ ನಿನ್ನನ್ನು ಆಕರ್ಷಣೆ ಮಾಡಿಕೊಳ್ಳುತ್ತೇನೆ. ಹಾಗೆ ನೀನು ಬಯಸಿದ ಜೀವನವನ್ನು ನಿನಗೆ ನೀಡುತ್ತೇನೆ. ಅದೇ ತಾನೇ ಈಗ ನಿನ್ನ ಜೀವನದಲ್ಲಿ ನಡೆಯುತ್ತಿರುವುದು. ಯೋಚಿಸು ಕಂದ. ನಿನ್ನ ಜೀವನದಲ್ಲಿ ಬಹಳಷ್ಟು ಪರಿವರ್ತನೆಯಾಗಲಿದೆ. ನೀನು ಸಾಗಬೇಕೆಂದಿರುವ ದಾರಿ ನಿನಗಾಗಿ ಸಿದ್ಧವಾಗಿದೆ. ಭರವಸೆ ಇಟ್ಟು ದೃಢ ವಿಶ್ವಾಸದೊಂದಿಗೆ ಮುಂದೆ ಸಾಗು. ನಾನಿನ್ನ ಜೊತೆಗೆ ಇರುವೆ. ನೀನಂದುಕೊಂಡಂತೆ ಕೆಲವು ವಿಚಾರಗಳು ನಡೆಯುತ್ತವೆ. ನಿಧಾನವಾಗಿ ಯೋಚಿಸಿ ನಿರ್ಣಯ ತೆಗೆದುಕೊಂಡು ಮುಂದೆ ಸಾಗು. ನಿನ್ನಿಂದ ಯಾವುದೇ ತೀರ್ಮಾನ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಅಂದುಕೊಂಡಾಗ ನನ್ನ ಮೇಲೆ ಭರವಸೆ ಇಟ್ಟು ನನ್ನ ಸ್ಮರಣೆ ಮಾಡು. ಖಂಡಿತ ದಾರಿ ತಾನಾಗಿಯೇ ನಿನ್ನನ್ನು ಕೈ ಹಿಡಿದು ಮುಂದೆ ಕರೆದುಕೊಂಡು ಹೋಗುತ್ತದೆ. ಬಲವಾದ ವಿಶ್ವಾಸದೊಂದಿಗೆ ನನ್ನ ಸ್ಮರಣೆ ಮಾಡುತ್ತಾ ಮುಂದೆ ಸಾಗು. ನಿನಗೆ ಯಾವುದೇ ರೀತಿ ತೊಂದರೆಯಾಗುವುದಿಲ್ಲ. ನಿನ್ನ ಜೀವನದಲ್ಲಿರುವ, ನೀನು ಸಾಗುತ್ತಿರುವ ದಾರಿಯಲ್ಲಿರುವ ಎಲ್ಲ ಅಡೆತಡೆಗಳನ್ನು ದೂರ ಮಾಡಿದ್ದೇನೆ. ನೀನಂದುಕೊಂಡಂತೆ ಒಂದು ಜೀವ ನಿನ್ನನ್ನು ಬಂದು ಸೇರುವ ಸಮಯವೇ ಇದಾಗಿರುತ್ತದೆ. ಕಾದು ನೋಡು. ಎಲ್ಲ ರೀತಿಯಲ್ಲೂ ನೀನಂದುಕೊಂಡಂತೆ ಒಳ್ಳೆಯ ಉದ್ದೇಶದೊಂದಿಗೆ ನಿನ್ನ ಜೀವನ ಬದಲಾಗುತ್ತದೆ ಕಂದ. ನಿನ್ನ ಮನಸ್ಸು ಕೆಲವು ಪರಿಸ್ಥಿತಿಗಳಿಂದಾಗಿ ಕೆಲವು ವಿಚಾರಗಳಲ್ಲಿ ಗಲಿಬಿಲಿಗೊಂಡಿದೆ. ಹಾಗಂತ ಜೀವನದ ಮೇಲೆ ಭರವಸೆ ಕಳೆದುಕೊಳ್ಳಬೇಡ. ಕಷ್ಟ ಸುಖವೆನ್ನುವುದು ಒಂದು ನಾಣ್ಯದ ಎರಡು ಮುಖಗಳಂತೆ. ಸುಖ ಕಷ್ಟವಾಗಿ ಬದಲಾಗುತ್ತದೆ, ಹಾಗೆ ಕಷ್ಟ ಸುಖವಾಗಿ ಬದಲಾಗುವುದರಲ್ಲೂ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳುವುದಿಲ್ಲ. ಹಾಗಾಗಿ ಜೀವನದಲ್ಲಿರುವ ಸಮಸ್ಯೆಗಳಿಗೆ ಹೆದರಬೇಡ. ಇಂದಿನ ಸ್ಥಿತಿ ಸ್ಥಿರವಲ್ಲ ಕಂದ. ಮರುಕ್ಷಣವೇ ಸಂತೋಷದ ಗಳಿಗೆ ಕೂಡ ನಿನ್ನ ಜೀವನದಲ್ಲಿ ಬಂದೇ ಬರುತ್ತದೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ಮುಂದೆ ಸಾಗು. ನಿನ್ನ ಜೊತೆ ಈ ಸಾಯಿ ಇದ್ದಾರೆ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ನಿನ್ನ ಜೀವನದಲ್ಲಿರುವ ಕೆಟ್ಟ ಪರಿಸ್ಥಿತಿಗಳು ಒಳ್ಳೆಯ ಸಂತೋಷದ ಗಳಿಗೆಗಳಾಗಿ ನಾನು ಬದಲಿಸುತ್ತೇನೆ. ದೃಢವಾದ ವಿಶ್ವಾಸವಿಟ್ಟು ಸಮರ್ಪಣಾ ಭಾವದಿಂದ ಕಷ್ಟಗಳನ್ನು ಪರಿಹರಿಸು ತಂದೆ ಎಂದು ನನ್ನ ಪಾದಗಳಲ್ಲಿ ಪಶ್ಚಾತ್ತಾಪಪಟ್ಟು ಸಮರ್ಪಣೆಯಾಗಿದ್ದೀಯಾ. ನಾನು ಕೂಡ ನಿನ್ನ ಪ್ರಾರ್ಥನೆಯನ್ನು ಸ್ವೀಕರಿಸಿ ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ. ಖಂಡಿತ ನಿನ್ನ ಜೀವನದಲ್ಲಿರುವ ಎಲ್ಲ ನಕಾರಾತ್ಮಕತೆಯನ್ನು, ಕೆಟ್ಟದನ್ನ ಹಾಗೆ ಕೆಟ್ಟ ದಿನಗಳನ್ನು ದೂರ ಮಾಡುತ್ತೇನೆ ಕಂದ. ನೀನಂದುಕೊಂಡಂತೆ ನಿನ್ನ ಕೆಟ್ಟ ಸಮಯ ಮುಗಿಯುತ್ತಿದೆ. ನಾನು ನಿನಗಾಗಿ ಒಂದು ಒಳ್ಳೆಯ ಜೀವನದ ಸಿದ್ಧತೆಯನ್ನು ಮಾಡಿರುವೆ. ಖಂಡಿತವಾಗಿಯೂ ನಾನು ಅದನ್ನು ನಿನಗೆ ಅತ್ಯಂತ ಸನಿಹದಲ್ಲೇ ಇಡುತ್ತಿರುವೆ. ನೀನು ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ, ಶ್ರೇಷ್ಠವಾದ ವಿಚಾರಗಳಿಂದ, ಯೋಜನೆಗಳಿಂದ ಶ್ರೇಷ್ಠವಾಗುತ್ತಿರುವೆ. ಹಾಗಾಗಿಯೇ ನಾನು ನಿನಗೋಸ್ಕರ ಉಡುಗೊರೆಯ ರೂಪದಲ್ಲಿ ನಿನ್ನ ಭವಿಷ್ಯ ಹಾಗೂ ನಿನ್ನ ಜೀವನವನ್ನು ರೂಪಿಸಿಕೊಡುತ್ತಿದ್ದೇನೆ. ನೀನಂದುಕೊಂಡಂತೆ ನಿನ್ನ ಜೀವನ ಬದಲಾಗುತ್ತದೆ. ಹಾಗೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಯಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಕೆಲಸದಲ್ಲಿ ನೀನು ಸಾಧನೆಯನ್ನು ಮಾಡುತ್ತೀಯ. ಹಾಗೆ ನೀನಂದುಕೊಂಡಂತೆ ನಿನ್ನ ವ್ಯವಹಾರಗಳಲ್ಲಿ ಅತ್ಯುತ್ತಮವಾದ ಲಾಭವನ್ನು ಗಳಿಸುತ್ತೀಯ.
ಅಲ್ಪ ಇದರಲ್ಲಿ ಅಲ್ಪ ಸ್ವಲ್ಪ ಭಾಗವನ್ನು ಒಳ್ಳೆಯ ಸೇವೆಗಳತ್ತ ವಿನಿಯೋಗಿಸು. ಅದು ನಿನ್ನ ಪುಣ್ಯವಾಗಿ ಮತ್ತೆ ನಿನ್ನ ಭವಿಷ್ಯವಾಗಿ, ಸಂಪತ್ತಾಗಿ, ಸುಖ ಸಂತೋಷವಾಗಿ ಬದಲಾಗುತ್ತದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನನ್ನ ಮಾರ್ಗದರ್ಶನದಲ್ಲಿ ಸಾಗುತ್ತಿರುವೆ ಎಂದಾದರೆ ಖಂಡಿತ ನಿನ್ನನ್ನು ನಾನು ಎಂದಿಗೂ ಸೋಲಲು ಬಿಡುವುದಿಲ್ಲ. ಎಲ್ಲವೂ ಶುಭವಾಗುತ್ತದೆ. ದೃಢ ವಿಶ್ವಾಸದೊಂದಿಗೆ ಮುಂದೆ ಸಾಗು. ನಿನ್ನ ಜೊತೆ ನಾನಿರುವೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.